Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡಿನಿ. ನಿನ್ನೆ ಶೇರ್ ಮಾಡ್ಕೊಂಡಿರೋಂತಹ ವ್ಲಾಗ್ನ ಇವಾಗ ಕಂಟಿನ್ಯೂ ಮಾಡೋಕ್ಕಂತೀನಿ ನೋಡ್ರಿ. ಈಗ ನೈಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರೋದು ಗೃಹ ಪ್ರವೇಶದ ಹಿಂದಿನ ದಿನ ಮಾಡ್ತಾ ಇರೋಂತಹ ವ್ಲಾಗ್ ನೋಡ್ರಿ ಫ್ರೆಂಡ್ಸು. ಸೊ ಈಗ ಹೊಸ ಮನೆ ಕಡೆ ಬಂದ್ವಿ. ಎಲ್ಲರೂ ಒಂದೊಂದು ಬುತ್ತಿ ಹೊತ್ಕೊಂಡು, ನಾನು, ಅಕ್ಕ ಮತ್ತು ನಮ್ಮ ಅಪೂರ್ವ ಮೂರು ಬುತ್ತಿ ಹೊತ್ಕೊಂಡು ಬಂದ್ವಿ. ಬುತ್ತಿ ಅಂದರೆ ಏನು ಅಂಥೇಳಿ ಗೊತ್ತಿಲ್ದಿರೋರು ಅನ್ಕೊತಾ ಇರ್ಬೋದು ಫ್ರೆಂಡ್ಸ್. ನಾಳೆ ಗೃಹ ಪ್ರವೇಶ ಐತಿ ಅಂತಂದ್ರೆ ಹಿಂದಿನ ದಿನ ನಮ್ಮ ಉತ್ತರ ಕರ್ನಾಟಕದ ಕಡೆ ಬುತ್ತಿ ಹಂಚೋ ಶಾಸ್ತ್ರ ಇರ್ತೈತಿ. ಅಂದ್ರೆ ತವ್ರ ಮನೆ ಕಡೆಯವರು ಬುತ್ತಿ ಮಾಡಿಕೊಂಡು ಬರಬೇಕು. ಅಂದ್ರೆ ಅವನ ತವ್ರ ಮನೆಯವರು, ಇವಾಗ ನಾನು ಮನೆ ಕಟ್ಟಿಸ್ತಾ ಇದ್ದೀನಿ ಅಂತಂದ್ರೆ ನನ್ನ ತವ್ರ ಮನೆಯವರು ಬುತ್ತಿ ಮಾಡಿಕೊಂಡು ಬರಬೇಕು. ಇವಾಗ ಅವ್ವ ಮನೆ ಕಟ್ಟಿಸ್ತಾ ಇರೋದಲ್ವ, ಸೊ ಹಾಗಾಗಿ ಅವನ ತವ್ರ ಮನೆಯವರು ಬುತ್ತಿ ಮಾಡಿಕೊಂಡು ತಂದು ಕೊಡುವಂಥ ಪದ್ಧತಿ ಇದೆ ನೋಡ್ರಿ ಫ್ರೆಂಡ್ಸ್ ನಮ್ಮ ಉತ್ತರ ಕರ್ನಾಟಕದ ಕಡೆ. ಈ ಪದ್ಧತಿ ಎಲ್ಲ ಕಡೆ ಐತೋ ಇಲ್ವೋ ಗೊತ್ತಿಲ್ಲ ಫ್ರೆಂಡ್ಸ್, ಹೆಚ್ಚಂದ್ರೆ ನಮ್ಮ ಕಡೆ ಇರೋದನ್ನ ನಾನು ನೋಡಿರೋದು. ಸೊ ನಿಮ್ಮ ಕಡೆನೂ ಈ ಥರ ಪದ್ಧತಿ ಐತೆ ಏನಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇದು ಇದಕ್ಕೂ ಮೊದಲು ಒಮ್ಮೆ ನಾನು ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ, ಈ ಥರ ಮನೆ ಕಟ್ಟೋ ಟೈಮ್ನಾಗ ಬುತ್ತಿ ತೊಗೊಂಡು ಬಂದು ಬುತ್ತಿ ಎಲ್ಲ ಹಂಚೋದು. ಸೊ ನೀವೆಲ್ಲ ನೋಡಿದ್ರೆ ನಿಮಗೆ ನೆನಪಿರ್ತೈತಿ ಅಂತೇಳಿ ಅಂದ್ಕೊಂಡಿನಿ. ನೆನಪಿದ್ರೆ ಕಮೆಂಟ್ ಮಾಡಿ ಹೇಳ್ರಿ, ಓಕೆನಾ?
ಇದನ್ನ ಈಗ ಮಾಡ್ ಇಷ್ಟು ಮಾಡ್ಸೋ ಬದ್ಲಿ ನಾ ಗ್ಯಾಸಿನ ಕಟ್ಟೆ ಆಗ್ಬಿಟ್ಟಿತ್ತು ಇದನ್ನ.
ಈ ಗ್ಯಾಸಿನ ಕಡೆ ಈಚೆ ಕಡೆ ಮಾಡಿದ್ರೇನ?
ಈಚೆ ಕಡೆ ಹಣ್ಣು ಬ್ಯಾಡ ಅಂದ.
ಆ ದಿಕ್ಕಿಗೆ ಇಡಬಾರ್ದು.
ಹ್ಮ್ ಅದಕ್ಕೆ ಹೆಂಗಿದ್ರು ನಮ್ಗೆ ಗಂಡ ಇಡಕ್ ಬೇಕಾ ಅಂತೇಳಿ ಅದಕ್ಕೆ ಮಾಡ್ಸಿದ್ದೆ.
ಒಂದ್ ರೆಡಿಮೇಡ್ ಅಲ್ಲಿ ತಗೋಬೇಕಿಲ್ಲ ಈಗ.
ಕುಂಬಾರ ತರಬೇಕಿಲ್ಲ.
ಇದೇ ದೊಡ್ಡ.
ಒಳಗ್ ಹೋಗ್ಬಾರ್ದು, ಒಳಗ್ ಹೋಗ್ಬಾರ್ದು ಅಂದೆ.
ಏ ಹಂಗಲ್ಲ ರೀ, ನಾವು ಮತ್ತೆ ಓದಿದ್ವಲ್ಲ.
ಒಳಗ್ ಓದಿದ್ರಿಲ್ಲ ನೀವು?
ನಾವು ಸೀದಾ ಹೊಸ ಮನೆಗೆ ಓದಿದ್ವಿ.
ನೋಡಲ್ಲ.
ನಾವು ಲಗ್ನ ಹೋಗಿದ್ರವ.
ಇದ ಮನೆಗೆ ಬಂದು ಇದ ಮನೆಗೆ ಮುಚ್ಚಿ ಇದ ಮನೆಗೆ ಹಂಚಿರಿ ನೀವು.
ಹೊಸ ಮನ್ಯಾಗ ಒಂದ್ ಐದ್ ಮಂದಿ ಹಂಚ್ಕೊಂಡ್ ಬರ್ತಾರೆ.
ಹಾ, ಹಂಗೆ.
ಅದ ಈ ಮನೆಗೆ ಬುತ್ತಿ ಅಲ್ಲೇ ಹೊರಗ ಹಂಚ್ರಿ, ಹೊರಗ ಹಂಚ್ ಹೊರಗ ಬರ್ರಿ ಅಂದ್ರಂತ.
ಈಗ ನಾವು
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ತೊಗೊಂಡು ಬಂದಿರೋಂತಹ ಬುತ್ತಿನ ಮೊದಲು ಪೂಜೆ ಮಾಡಬೇಕು. ವಿಭೂತಿ ಕುಂಕುಮ ಎಲ್ಲ ಹಚ್ಚಿ ಊದ್ಬತ್ತಿ ತೊಗೊಂಡು ಬೆಳಗಬೇಕು. ಸೊ ಆ ನಂತರ ಓಪನ್ ಮಾಡಿ ಊರು ಮಂದಿಗೆಲ್ಲ ಹಂಚೋ ಅಂಥದ್ದು. ಸೊ ಡೈರೆಕ್ಟಾಗಿ ಹಂಗೆ ಬಿಚ್ಚಿ ತೊಗೊಂಡು ಹಂಚೋ ಅಂಥದ್ದಲ್ಲ, ಅದಕ್ಕೊಂದು ಶಾಸ್ತ್ರ ಪದ್ಧತಿ ಅನ್ನೋದಿರ್ತೈತಿ. ಸೊ ಎಲ್ಲ ವಿಭೂತಿ ಕುಂಕುಮ ಎಲ್ಲ ಹಚ್ಚಿ ಬೆಳಗಿ ಬೆಳಗಿದ್ವಿ. ಸೊ ಒಬ್ಬೊಬ್ಬರ ಒಟ್ಟಿನಲ್ಲಿ ಐದು ಮಂದಿ ಮುತ್ತೈದೆಯರು ಬೆಳಗ್ಬೇಕು ನೋಡ್ರಿ.
ಹಂಗಲ್ಲೇವ ಎರಡು ಬ್ಯಾಗ್ ಹಿಡ್ಕೊಂಡು.
ಹ್ಮ್ ಹಿಂಗೆ ಮಾಡಿ ಹಿಂಗೆ ಹಣಿಗೆ ಹಚ್ಕೋಬೇಕು, ಹಿಂಗೆ ಸ್ವಾಮಿ ಮಾಡ್ಬೇಕು. ಹ್ಮ್ ಸಾಕು ಕೊಡು.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ, ಈಗ ಬುತ್ತಿ ಬಿಚ್ಚೋದಕ್ಕೆ ಚಾಲೂ ಮಾಡ್ತಾರೆ. ಸೊ ನೋಡೋಣ ಬರ್ರಿ ಏನೇನು ಬುತ್ತಿ ಮಾಡ್ಕೊಂಡು ಬಂದೈತಿ ಅಂತಂದು ಹೇಳ್ತೀನಿ. ಸೊ ಅವನ ತವ್ರ ಮನೆಯವರು ಮಾಡ್ಕೊಂಡು ಬಂದಿರೋ ಅಂತಹ ಬುತ್ತಿ. ಸೊ ಅಂದ್ರೆ ನಮ್ಮ ಗಂಡನ ಮನೆಯವರು ಬೆಂಗಳೂರಿಂದ ಒಂದು ಸ್ವಲ್ಪ ಬುತ್ತಿ ಮಾಡ್ಕೊಂಡು ಬಂದಾರ, ಹಂಗೆ ಊರಿಂದ ಸ್ವಲ್ಪ ಬುತ್ತಿ ಮಾಡ್ಕೊಂಡು ಬಂದಾರ. ಸೊ ಎಲ್ಲೆಲ್ಲಿಂದ ಯಾವ್ಯಾವ ಬುತ್ತಿ ಮಾಡ್ಕೊಂಬಂದಾರ ಅಂತಂದು ಹೇಳ್ತೀನಿ. ಸೊ ಫುಲ್ಲು ವ್ಲಾಗ್ನ ನೋಡಿ, ನಮ್ಮ ಉತ್ತರ ಕರ್ನಾಟಕ ಶಾಸ್ತ್ರ ಪದ್ಧತಿ ಎಲ್ಲ ನಿಮಗೂ ತಿಳಿಬೇಕು, ನೀವು ತಿಳ್ಕೊಬೇಕು ಅಂತ ಅಂದ್ರೆ ಸೊ ಎಂಡ್ ತನಕ ನೋಡಿದ್ರನ ಗೊತ್ತಾಗ್ತೈತಿ. ಓಕೆ ಫ್ರೆಂಡ್ಸ್, ಇದಕ್ಕೂ ಮೊದಲು ಒಂದು ಟೈಮ್ ನಾನು ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ ಮ್ಯಾಗ ಈ ರೀತಿ ಬುತ್ತಿ ಹಂಚೋ ಶಾಸ್ತ್ರದ ವ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೆ. ಯಾವಾಗ ಅಂತ ಅಂದ್ರೆ ಮನೆಗೆ ಕಾಂಕ್ರೀಟ್ ಹಾಕೋ ಟೈಮ್ನಾಗ. ಸೊ ಅವಾಗೂ ಹಿಂಗೆ ನಮ್ಮ ಅವ್ವನ ತವ್ರ ಮನೆಯವರು ಬುತ್ತಿ ಮಾಡ್ಕೊಂಡು ಬಂದಿದ್ರು. ಸೊ ಅವಾಗೂ ಹಂಚಿದ್ವಿ. ಸೊ ನೋಡಿರೋರ್ಗೆ ನೆನಪಿರ್ಬೋದು, ನೆನಪಿತ್ತ ಅಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ ಅಂತಂದು ಹೇಳಿದ್ದೆ ನೋಡಿರಿ. ಸೊ ಅದು ಫಸ್ಟ್ ಟೈಮು ಬುತ್ತಿ ಮಾಡ್ಕೊಂಡು ಬಂದಿದ್ದು. ಆ ನಂತರ ಮತ್ತು ಬಾಗ್ಲ ಹಚ್ಚುವಾಗೂ ಬುತ್ತಿ ಮಾಡ್ಕೊಂಡು ಬಂದಿದ್ರಂತ, ಜಗಲಿ ಹಾಕುವಾಗ ಬುತ್ತಿ ಮಾಡ್ಕೊಂಡು ಬಂದಿದ್ರಂತ. ಸೊ ಇದು ಬಂದು ನಾಲ್ಕನೇ ಟೈಮ್ ನೋಡ್ರಿ ಬುತ್ತಿ ಮಾಡ್ಕೊಂಡು ಬಂದಿರೋದು. ಟೋಟಲಾಗಿ ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ ಮ್ಯಾಗ ಮನೆ ಗೃಹ ಪ್ರವೇಶದವರೆಗೂ ನಾಲ್ಕು ಸತಿ ಬುತ್ತಿ ಮಾಡ್ಕೊಂಡು ಬಂದು ಕೊಟ್ಟಾರ ನಮ್ಮ ಅವ್ವನ ತವ್ರ ಮನೆಯವರು.
ಏ ಸುಮಿತ್ರ, ಹಚ್ ಬನ್ನಿ. ಹಚ್ಚ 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 ನೀನು. ಯವ್ವ, ನೀನು ಹಚ್ಚಕ್ ಕೊಡು.
ಅನ್ವಿತ ಸುಮ್ಮಿರ.
ಹಾ, ಮತ್ತೊಮ್ಮೆ.
ಲಾಸ್ಟಿಗೆ ಬರ್ಸ್ಬೇಕ ಹೌದು, ಎಲ್ಲ ಮುಗುದಿಂದ.
ಅಯ್ಯೋ ವರ್ಷ. ಏ ಅಪ್ಪ, ಇನ್ನೊಂದಿಟ್ ಕೆಲಸ ಐತೆ, ಮುಗಿಸಿ ವರ್ಷಕ್ಕೆ. ಇನ್ನೊಂದಿಟ್ ಕೆಲಸ ಐತಿ.
ಇವಾಗ ಮನೆ ಗೃಹ ಪ್ರವೇಶ ಇರೋದ್ರಿಂದ, ಮನೆ ಕಟ್ಟೋದು ಮುಕ್ತಾಯ ಆಗಿರೋದ್ರಿಂದ ದೊಡ್ಡ ಮಟ್ಟದಲ್ಲಿ ಬುತ್ತಿ ಮಾಡಿಕೊಂಡು ಬರ್ತಾರೆ ನೋಡ್ರಿ. ಇನ್ನು ಇದಕ್ಕೂ ಮೊದಲು ಮೂರು ಟೈಮ್ ಬುತ್ತಿ ಮಾಡ್ಕೊಂಡು ಬಂದಾರಲ್ಲ, ಅದು ಸಣ್ಣ ಸಣ್ಣ ಮಟ್ಟದಲ್ಲಿ ಮಾಡ್ಕೊಂಡು ಬಂದಿರ್ತಾರೆ. ಸೊ ಅವರವರ ಶಕ್ತಿಗೆ ಅನುಗುಣವಾಗಿ ಮಾಡ್ಕೊಂಡು ಬರ್ತಾರೆ ನೋಡ್ರಿ. ಅವ್ರಿಗೆ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು, ಇಷ್ಟೇ ಮಾಡಬೇಕು ಇಷ್ಟೇ ಮಾಡಬೇಕು ಅಂತ ಏನಿಲ್ಲ. ಓಕೆ ಫ್ರೆಂಡ್ಸ್, ಫೈನಲಿ ಮನೆ ಗೃಹ ಪ್ರವೇಶಕ್ಕೆ ನಮ್ಮ ಗಂಡನ ಮನೆಯವರು, I mean ಅವ್ವನ ತವ್ರ ಮನೆಯವರು ಏನೇನು ಬುತ್ತಿ ಮಾಡ್ಕೊಂಡು ಬಂದಾರ ಅಂತಂದ್ರೆ ಮೇಯ್ನಾಗಿ ಜೋಳದ ರೊಟ್ಟಿ, ಕರ್ಚಿಕಾಯಿ, ಚಕ್ಲಿ, ಎರಡು ಥರದ ಪಲ್ಯ, ಎರಡು ಥರದ ಚಟ್ನಿ ಪುಡಿ, ಹಾಗೆ ಬಾನ. ಸೊ ಇಷ್ಟು ಮಾಡ್ಕೊಂಡು ಬಂದಾರ ನೋಡ್ರಿ. ಬೆಂಗಳೂರಿಂದ ಅಕ್ಕರು ಮತ್ತು ಮಾಮಾರು ಇವತ್ತ ಬಂದಾರ. ಸೊ ಅವರು ಚಕ್ಲಿ ಹಾಗೆ ಕರ್ಚಿಕಾಯಿ, ಎರಡು ಥರದ್ದು ಚಟ್ನಿ ಪುಡಿ, ಸೊ ಇದಿಷ್ಟು ಮಾಡ್ಕೊಂಡು ಬಂದಾರ. ಹಾಗೆ ನಾವು ಊರಿಂದ ರೊಟ್ಟಿ, ಎರಡು ಥರದ್ದು ಪಲ್ಯ, ಬಾನ, ಸೊ ಇದಿಷ್ಟು ಊರಿಂದ ಮಾಡ್ಕೊಂಡು ಬಂದಾರ ನೋಡ್ರಿ.
ಆ ಪೂಜಾರ್ ಮಲ್ಲವ ಅವ್ರಿಗೆ ಕಟ್ಕೊಂಡು ಈ ಈ- ಈ- ಈ ಓಣಿ ಈ ಓಣಿ ಊಟ ಕಟ್ಕೊಂಡ್ ಬಂದ್ರು.
ಹಂಗಲ್ರಿ ಮೊನ್ನೆ ಬಂದ್ವಲ್ಲ ಹಂಗ, ಮೊನ್ನೆ ಹೋಗಿದ್ವಲ್ಲ.
ಮೊನ್ನೆ ಹೋಗಿದ್ರು ಅವ್ರಿಲ್ಲಪ್ಪ ಕುರ್ನಿ ಲೊಚ್ಚದವ್ರಿಗೆ.
ರೊಟ್ಟಿ ಚಂದ ಇಡ್ರಿ.
ಮೊನ್ನೆ ಹಾಕಿದ್ವಲ್ಲ.
ಹ್ಮ್. ಅಯ್ಯೋ, ಈ ಓಣಿ ಉಸುರಿಗೆ ಕೊಡು.
ಇಲ್ಲಿದ್ರ ಕೊಡ್ಬೋತಾರೇನ?
ತಳಗಿದ ಕೊಡ್ಕೊಂತ ಬಾ, ಮನೆ ಮುಂದೆ ಕೊಡಕ್ ಬರ್ತೈತಿ ಇಲ್ಲಿ. ಇಲ್ರಿ, ಇಲ್ಲೇ ರೊಟ್ಟಿ ನಮ್ಮ ಹೇಗೇನ್ ಮಾಡ್ಯಾರ.
ಯಾಕ ಮತ್ತೆ ಎಷ್ಟೊತ್ತನ ಮಾಡಿ ನೀನು ಅದನ್ನು ಮಾಡ್ಬೇಕು ಒಳ್ಳೆವ ನೋಡು.
ಯಾವ ಒಂದ್ ನಾಲ್ಕು
ಕಾಲ್ ಮಾಡ್ಸ್ಕೊಂಡ್ ಕುಂದ್ರು ಅನ್ವಿತ, ಕಾಲ್ ಮಾಡ್ಸ್ಕೊಂಡ್ ಕುಂದ್ರು.
ಕಬ್ಬಿನ ಪಡ ಕೊಂಡು ಚಂದಗ.
ಸೊ ಓಕೆ ಫ್ರೆಂಡ್ಸ್, ಈಗ ಊರಾಗ ಬುತ್ತಿ ಹಂಚಕ್ಕೆ ಅಂಥೇಳಿ ಒಂದೊಂದು ರೊಟ್ಟಿಗೆ ಒಂದೊಂದು ರೊಟ್ಟಿಗೆ ಒಬ್ಬೊಬ್ಬರು ಒಂದೊಂದು ಐಟಮ್ನ ಹಚ್ಚಿ ಹಚ್ಚಿ ರೆಡಿ ಮಾಡಕ್ಕಂತಾರ. ಒಂದು ಬುಟ್ಟಿ ಇವಾಗ ಕೊಟ್ಟು ಕಳ್ಸಿದ್ರು, ಇವಾಗ ಎರಡನೇ ಬುಟ್ಟಿ ಒಳಗೆ ಹಚ್ಚಿ ಹಚ್ಚಿ ಇಡಾಕಂತಾರ ನೋಡ್ರಿ.
ಯಪ್ಪ, ಅವ್ರು ಹಾಕ್ತಾರ ಬಿಡು, ನೀ ಯಾಕೆ ಕೇಳಕತ್ತಿ? ಯಾಕೆ ಹಂಗೆ ಕೊಣಿಸ್ಬಾರ್ದಪ್ಪ ಮಾಮಿನಿ? ಹ್ಮ್ ಹಂಗೆ ಕೊಣಿಸ್ಬಾರ್ದು ಬೇ ಮಾಮಿನಿ ಅವು. ನಿಮ್ಮ ಮನೇಲಿದ್ದ ಬಿಂಗೇರಿ ಕೊಡ, ನಿಮ್ಮ ಮನೆ ಕೊಟ್ಟುಗೋ. ಇವ್ರು ಸಾಪಾಪನ ಮನೆಗೆ, ಬಾಯವ್ರ ಮನೆಗೆ, ಈ ಓಣ್ಯಾಗ ಬಾಯವ್ರ ಮನೆಗೆ ಕೊಟ್ಕೊಂಡು ಗೌಡ್ರ ಓಣ್ಯಾಗ ಕಟ್ಕೊಂಡು ಹಿಂಗೆ ಬಂದ್ಬಿಡು. ಪೆದ್ರ ಮನೆ, ಬೊಡ್ಡವ್ರ ಮನೆ, ಮ್ಯಾಗ ತಳಿಕೆರ ಮನೆ. ತಳಿಕೆರ ಮನೆ ಕೊಡಬೇಕ ಮತ್ತ. ಯಾರು ಗೊತ್ತಾ ಇಲ್ಲ ಆಕಿಗೆ.
ನಾ ಲಗ್ನ ಹೇಳಿದ್ದಂದ್ರ ಶಾರದಾ, ಈ ಶಾರದಾ ಲಗ್ನ ಅದ ಹೇಳಿದ್ದ.
ಈಗ ಅಮ್ಮ ಅಜ್ಜನು ಅಲ್ಲೇ ಅದಾರ.
ನನಗೆ ಯಾರ್ಯಾರ ಮನೆ ಎಲ್ಲೆಲ್ಲ ಅದಾವ ಅನ್ನೋದು ಗೊತ್ತಿಲ್ಲ, ನಾ ಹೊತ್ಕೋತೀನಿ, ನೀನ್ ಬಾರ ಅಲ್ಲಿಂದ.
ಇವನ ಇವ್ ಮನೆಗೆ ಕೊಡ್ತೀನಿ ನಾನು. ಆ, ಇದು ಈ ಪುಟ್ಟಿ ತಗೊಂಡು ಕಟ್ಕೊಂಡು ನೀವು ಕಟ್ಕೊಂಡು ಆಚೆ ಕಡೆ ಆ ಓಣ್ಯಾಗ
ಹ್ಮ್ ಕರ್ಕೊಂಡ್ ಮನೆಗೆ ಹೋಗೋಣ, ತಗೊಂಡ್ ಹೋಗೋಣ ಹಂಗಾರ.
ಅಲ್ಲಿ ತಗೊಂಡೋಗಿ ಅಲ್ಲಿ ಕೊಡ ನೀನು.
ಆ ಓಣ್ಯಾಗ ಅಲ್ಲ, ಆ ಓಣ್ಯಾಗ ಯಾರ್ಯಾರ ಮನೆ ಕೊಡ್ಬೇಕ ಅಂತ ಹೇಳಿದ್ಲಲ್ಲವ? ಆ ಓಣ್ಯಾಗ ಏಸ್ ಮನೆ ಕೊಡ್ಬೇಕ?
ಅಲ್ಲಿ ಸುಮ್ಮನೆ
ಇರಪ್ಪಿ, ಕೊಡ್ತೀವಿ.
ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಮನೆ, ಹನ್ನೆರಡು ಮನೆ.
ಈಗಿದ್ದ ಮನೆ ತಕ ಹನ್ನೆರಡು ಮನೆ ಕೊಡ್ಬೇಕಿನ್ನ. ತಗೊಂಬರ್ರಿ ಲಕ್ಷ್ಮೀ ದರ ಗಣಪತಿ ದರ. ಮಾರ್ಕೆಟ್ನಾಗ ಹುಡುಕಿ ತರ್ಬೇಕು ಮುಂದವ.
ಸಾಕಾವ ಸಾಕು. ಇನ್ನೂ ತಗೋ ಬೇ, ಇನ್ನೂ ತಗೋ, ಸುಮಾರು ಬಾಳದು.
ಬೇ ಬೇ ಯಾವ
ಬೆಳ್ಳುಳ್ಳಿ ಹಸ ಯಾಕ?
ಇಲ್ಲಿ ಹಾಕ್ತೀನಿ.
ಇಲ್ಲ ಐತಿ ಮನೆ.
ಓಕೆ ಫ್ರೆಂಡ್ಸ್, ಊರಾಗೆಲ್ಲ ಬುತ್ತಿ ಹಂಚಿಂದ ಮನೆಗೆ ಹೋಗಿ ಊಟ ಉಣ್ಕೊಂಡು ಸೊ ಈಗ ಮತ್ತೆ ಹೊಸ ಮನೆ ಕಡೆ ಬಂದೀವಿ ನೋಡ್ರಿ. ಟೈಮ್ ಇವಾಗ ಟೆನ್ ತರ್ಟಿ ಆಗೈತಿ. ಬಡ ಬಡ ಬಲೂನ್ ಹೋದ್ರಿ. ಹ್ಞೂ, ಆಟ ಸಾಕು, ಆಟ ಇಟ ಸಾಕು.
ಯಪ್ಪ ಯಪ್ಪ.
ಹ್ಮ್ ಹ್ಮ್ ಹಾ ಮ್ಯಾಗ ಹ್ಞೂ ಮ್ಯಾಗ ಹಾಕು.
ಫ್ರೆಂಡ್ಸ್, ಈಗ ನೋಡ್ರಿ ಬಾಗಿಲು ಪಡದೆ ಹಾಕಕ್ಕಂತೀನಿ, ಸಣ್ಣ ಪುಟ್ಟ ಡೆಕೋರೇಷನ್ ಮಾಡೋಣ ಅಂಥೇಳಿ ಬಂದೀವಿ. ಸೊ ನೋಡ್ತಾ ಇರ್ಬೋದು ಫುಲ್ಲು ಕಲರ್ಫುಲ್ ಲೈಟ್ಸಿಂದ ನಮ್ಮ ಮನೆ ಅಂತೂ ಫುಲ್ ಮಿಂಚಕ್ಕಂತೈತಿ ಅಂತಲೇ ಹೇಳ್ಬೋದು. ಸೊ ನೆನ್ನೆ ನೈಟನ್ನ ತಮ್ಮ ಎಲ್ಲ ಲೈಟ್ ಡೆಕೋರೇಷನ್ ಎಲ್ಲ ಮಾಡ್ಯಾನ. ಸೊ ಈ ರೀತಿಯಾಗಿ ಕಾಣಕಂತೈತಿ ಟೋಟಲಿ ಮನೆ ಬಂದು. ಸೊ ನೈಟ್ ಅಂತೂ ಫುಲ್ಲು ಮಸ್ತ್ ಕಾಣಕಂತೈತಿ ಮನೆ, ನೋಡ್ತಾ ಇರ್ಬೋದು ಹೆಂಗೆ ಕಾಣಕಂತೈತಿ ಅಂತ ಹೇಳ್ರಿ. ನಂಗಂತೂ ಇದನ್ನೆಲ್ಲ ನೋಡ್ತಿದ್ರೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಕಂತೈತಿ. ಏನೋ ಒಂದು ರೀತಿ ಹೊಸ ಉತ್ಸಾಹ, ಒಂದು ಹೊಸ ಎನರ್ಜಿ ಅಂತಾರಲ್ಲ, ಸೊ ಆ ರೀತಿ ಬಂದೋ ರೀತಿ ಆಗಂತೈತಿ ನೋಡ್ರಿ.
ಬಾಯ್.
ಅವೇ ಇವು ಯಾವಾಗ?
ಯಾಕ ನಾ ಅಕ್ಕ ಹೂ ಕೊಡ್ತೀನಿ ಕಟ್ ಅಂತಿದ್ದು. ಏ ಯಪ್ಪ, ಸೆಲ್ಫಿ ಸ್ಟಿಕ್ಕರ್ ಬಂದ ಅವ. ದೇವ್ರ ಕೋಲಿಗೆ ಅಚ್ಚ ಕಡೆ ಒಂದು ಈಚೆ ಕಡೆ ಒಂದು. ಈ ಮನೆಗೆ ಒಂದು ಈ ಹಿಡ್ಕೊ. ನಡಿಯರ್ ಒಳಗ್ ಬರ್ರಿ. ಕಟ್ಟಾಗ ಬರ್ತೈತೆ ನಿಮ್ಗ ಕರೆಕ್ಟ್ ಬರ್ಲಿಲ್ಲ ಅಂದ್ರ ಫಸ್ಟ್ ಹೋದ್ ನೋಡಲ್ಲ, ಹಾರ್ಕೊಂಡು ಗಾಡಿ ಬಿಟ್ಕೊಂಡು.
ಎಣ್ಣ ಎಣ್ಣ ಎಲ್ಲಿಗೆ ಹಾಕ್ಬೇಕಂತ ಎಲ್ಲಿಗೆ ಹಾಕ್ಬೇಕಂತ ಇಲ್ಲಿಗೆ ಹಾಕ್ಬಾರವ ಅಂತ ಅಂದೆ.
ಹಳೆ
ಏ ಹಂಗ ಸರಿ
ಹ್ಞೂ ಹೋಯ್.
ಇದು ಇನ್ನೊಂದ್ ಸ್ವಲ್ಪ.
ಏ ಅಲ್ಲಿ ಎಣ್ಣೆ ನೋಡು, ಒಂದ್ ದೊಡ್ಡ ಚರಿಗೆ ಐತದ
ಸಾಕು, ಅದನ್ನ ಕಟ್ ಮಾಡಲ್ಲ.
ತಮ್ಮ ಇಲ್ಲ. ಆ ಮತ್ತ ಅವರು ಎಣ್ಣೆ ತಮ್ಮ ನಮ್ಮರ್ದ ತಮ್ಮ ಇಲ್ಲ.
ನಡಿ, ಆ ಮನ್ಯಾಗ ಹಾಕ್ರ. ಆ ಮನಿ ಆ ಮನಿಗೆ ಹಣ ಹಾಕ.
ಲೇ ಅವೇ ಇದು ನಮ್ಮರ್ದಲ್ಲಿ ತೆರಿಗೆ
ಏನಪ್ಪ, ಅದನ್ನ ಕೊಟ್ಬಿಡ. ನಾ ತಮ್ಮಂದಿದ್ದೆ, ನಾ ಕೊಟ್ಟು ಬಂದೀನಿ.
ಅವ್ರು ಕೊಟ್ಟಿದ್ರು ಎಣ್ಣೆ ಇರ್ದಿದ್ದು ಹೋಯ್ ಒಳಗ್ ಕೊಟ್ಟು ಹೋಯ್ ಎಣ್ಣೆ.
ಒಳಗ್ ಏನು ಇಡಕ್ ಹೋಗ್ಬೇಡ್ರಿ ಇವನ್ನ.
ಏನು ಇಡಲ್ಲ, ಏನು ಇಡಲ್ಲ.
ಇವು ಬಕೆಟ್ ಪ್ಯಾಕೆಟ್ ಸಂಜೆಗೆ ಇಟ್ಟು ಬರ್ರಿ.
ಅಲ್ಲ, ಪೂಜೆ ಈಚೆ ಕಡೆ ಈಚೆ ಕಡೆ ಈಚೆ ಕಡೆ.
ಇದು ಮನಿ ಹೊಸದು ಆತನೆ.
ಹ್ಞೂ, ಆಗೈತಿ.
ಏ, ಆ- ಆ ಅರಿವಿನ ನೀರು ಕೊಡು.
ಈಚೆ ಕಡೆ ಈಚೆ ಕಡೆ ಹಾಕ್. ಅದು ಅರುಣ್ ನೀರು ಅಲ್ಲಿ ಮನ್ಯಾಗ ಅದಾವ.
ಎಲ್ಲಿದಾನವ?
ಮನ್ಯಾಗ
ಎಲ್ಲಿದಾನ?
ಯಪ್ಪ, ಬಲ್ ಮನಿಗೆ ಆದ್ರ ಏ ಬಾ ತಮ್ಮ, ಊಟ ಮಾಡ್ ಬಾ.
ಏಯ್, ಏನು ಭಾರಿ ಡೆಕೋರೇಷನ್ ಮಾಡಕತ್ತಿ ಬಿಡ.
ಹ್ಮ್.
ಹ್ಮ್ ಎಲ್ಲಿ ಎಲ್ಲಿ ಹಚ್ತಿ?
ನೋಡಕಂತೀವಿ ಅದು ಎಲ್ಲ ಬಂತು ಎಲ್ಲದ ಹೊಡಿತೈತಿ. ಹ್ಮ್, ಎಲ್ಲ ಚುದು.
ಕಲಿ ಕುಂದಿರ್ತಾ ನೋಡು.
ಆ ಬ್ಲೂ ಇರ್ಬೇಕಿತ್ತು ಚಂದ ಇಲ್ಲೇ.
ಚಿನ್ನ.
ಸರಿಯಾಗಿ ಹಚ್ಚ.
ಇದು
ಆ ಬಾಣ ಕಾಣ್ತದದು.
ಏ, ಅದು ಮಾಡಿದ್ಮ್ಯಾಗ ಹಚ್ಬಿಡು.
ಹಾ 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 ಹೌದು, ಏನು ಹೇಳಪ್ಪ.
ಹೌದು. ಹ್ಮ್
ಸರಿಯಾಗಿ ಪ್ರೆಸ್ ಮಾಡಿ ಸ್ವಲ್ಪ.
ಹ್ಮ್
ಹಿಂಗ್ ಮಾಡ್ ಸ್ವಲ್ಪ.
ನೋಡ, ಕುಂದ್ರತತ್ ಬಿಡ.
ಅದಕ್ಕಿದ್ದೈತಿ ಯಾಕ? ಯಾಕ ಅದಕ್ಕಿದ್ದೈತಿ ಇದು?
ಇದು ಕಿತ್ತದ.
ಸಾಕ್ಲಿ, ಹೊರದಿಂದ ಆರ್ಚ್ಕತೆ ಮಾಡಬೇಕು.
ಅಲ್ಲಿದಾವ ಇನ್ನ.
ಈ ಇಲ್ಲೇ ಇಲ್ಲ, ಆ- ಅಲ್ಲಿ ಹೋಯ್ತು.
ಅ- ಅಲ್ಲ ಅಲ್ಲ.
ಈಗ ಆ ಮನೆ ಸ- ಮನೆ ನೋಡ್ರಿ ಸಾಕು ಒಳಗಿನ.
ಒಳಗ್ ಸಾಕು.
ಈಗ ಇನ್ನೊಂದು ಹಾಕ್ಬಿಡು.
ಇಲ್ಲೆಲ್ಲಿ ಇಲ್ಲ, ಇಲ್ಲೇ ಹಾಕುದು.
ಎಲ್ಲೆ? ಇಲ್ಲೇ ಬಾಳ ಹೋದವನ ಇನ್ನೊಂದು ಆಚೆ ಕಡೆ ಮನೆ ಐತಿ.
ಐತೆ ಅದಾವಲ್ಲ. ಈಗ ಈಗ ಈಗ.
ಅಜ್ಜಿ.
ಹಾ.
ಅಜ್ಜಿ.
ಹ್ಞೂ, ಅಜ್ಜಿ ಆಗ್ಯಾಳ.
ಏ ಅಜ್ಜಿ, ಏ ಮುದುಕಿ.
ನೀನ ನಿನಗೂ ಸಹ ಸುತ್ತ ನಿನ್ನ ಅಜ್ಜ ಆಗಿನ. ಬರ್ರಿ, ಸಾಕೆ ಮನೆಗೆ ಸಾಕೇನ? ಇನ್ನು ಆಚೆ ಕಡೆ ಮನೆ ಬರ್ರಿ.
ಹಾ, ಸಾಕು.
ಯಾಕೆ ಅದನ್ನ ನೋಡೋಣ.
ಅಂಟಿಟ್ ಬರ್ರಿ.
ಐದು ಆರು.
ಅಲ್ಲ ಶಾಂತ ಬಾಗಿಲು ಹೊಡಿತಾರ ಹುಡುಗರು ಬಂದು. ಈ ಕಡೆ ವಿಡಿಯೋ ಮಾಡು ಹುಡುಗರು ಬಂದಿತ್ತು.
ಏನು ದಬಾಸ್ ಓದ್ಯಾಕತ್ತೀರಲ್ಲ ಬಲೂನ?
ನಮಗೆಲ್ಲ ಈಗ ಚಿನ್ಕುರಿಗೆ ಹೆಲ್ಪ್ ಮಾಡಕತ್ತಾರ.
ಹ? ಈಗ ಬೇಡ, ಸಾಕು.
ಒಂದು ಏನ್ ಕಲರ್ ತಂದ್ರಿ?
ಯಾಕಲ್ಲ?
ಏ ಬೇ, ಆ, ಸಂಪ್ರೀತಾ, ಬಲೂನ್ ಓದಾಕತ್ತಿ ಬೇ?
ಹಾಯ್ ಫ್ರೆಂಡ್ಸ್, ಬನ್ನಿ ನೀವು.
ಅಲ್ಲಿ ಹತ್ತು
ತಗೋ ತಗೋ, ನಡಿ. ಓದ ಒಳ್ಳೆದಂತ ನಡಿ.
ಅಲ್ಲಿ ಬೇಡ, ಸಾಕು, ಅಲ್ಲಿ ಹೋಗ್ರಿ.
ಏ ಅಣ್ಣ,
ಅಲ್ಲಿ ಅಲ್ಲಿ ಹೋಗ್ರಿ.
ಯಾಕ ಬಗ್ಲಾಗ
ಅಲ್ಲಿ ಅಲ್ಲಿ ಹಚ್ಚ ಮೊದಲ.
ಅಲ್ಲೇ ನೋಡಿ ಅವನ ಯಾಕ?
ಎಲ್ಲೆಲ್ಲ ಹಚ್ಚ.
ಇಲ್ಲಿಂದ ಬರ್ತಾರಲ್ಲ.
ಅಲ್ಲಿ ಎತ್ಕಣ.
ಅಲ್ಲೇ ಹೋಗಿ ನೋಡು ಹೋಗ್ಬಿಡಿ.
ಯಾಕ?
ಮಾಮ, ಆ ಮನೆಗೆ ತನ ಅಲ್ಲೊಂದು ಹಚ್ಚು, ಆ ಮನೆಗೆ ಯಾಕೆ?
ಒಂದ್ ಕರೆಕ್ಟ್ ತಗೋ.
ಯಾಕ ಅಲ್ಲೊಂದು ಹಚ್ಚು.
ಆಚೆ ಕಡೆ ಕುಂದ್ರ, ಆಚೆ ಕಡೆ. ಅದ್ರ ಕುಂದ್ರ, ಕುಂದ್ರ ಅದ್ರ ಮ್ಯಾಗ. ಋಷಿಯ, ಋಷಿಯ, ಇದ್ರ ಮ್ಯಾಗ ಕುಂದ್ರ.
ಏ ಮಾಮ, ಇದ್ರ ಮ್ಯಾಗ ಕಟ್ಟು. ಮಾಮ.
ಮಾಮ, ಒಂದ್ ಕಟ್ಟು ಕುಂದ್ರ. ಯಾಕೆ ಕಟ್ಟದೇನ ಸುತ್ತ.
ಒಂದ್ ಸುತ್ತ ಹಾಕತ್ತ ಹಾಕ್ತಾರ ನಾವು.
ಅದ ಇನ್ನೂ ಭಾಳ ಅದಾವು.
ಕುಂದ್ರ.
ಈ ಕಲರ್ ಕುಡ್ಸ್ ಮಾಮ.
ಏಯ್, ಬಡ ಬಡ ಬಲೂನ್ ಊದು.
ನೀನು ಬಾರ ಗುಡ್ಡ.
ಮಾಮ, ಈ ಕಲರ್ ಹಾಕಲ್ಲ.
ಊದು ನೀನ.
ನೀನು ಬಾರ ಗುಡ್ಡ.
ಏ, ಊದು ನೀನ.
ಊರು ನಿಂತೆಲ್ಲ ಇವ್ನ್ ಬುಡಕ್ ಹಾಕಿ.
ಅಲ್ಲಿ
ಊರು.
ಹೇಳು.
ಬಡ ಊದಲಿಲ್ಲ.
ಕೊಡಿಲ್ಲ, ಇದು ಬಲೂನ್ ಇಲ್ಲ.
ಇಲ್ಲ,
ಇನ್ನು ಅಚ್ಚಿ ಕಡೆ ಮನಿ.
ಕೈ ಬೆಟ್ಟದ ಇವು ಬಲೂನ್ ಹೊಡೆಯಂಗಿಲ್ಲ.
ಯಾಕ
ನೋಡು.
ಯಾಕೆ ಶಟ್ರ್ ಯಾಕೆ ಯಾಕ ಯಾಕೆ ಶಟ್ರ?
ಏ ಏ ಏ ಏ ಏ, ಇದು ಬಿಡ. ಇದು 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 ಹಾ, ಹೊಡಿ.
ಹೊಡೆದು ನೋಡಲ್ಲ ಅದನ್ನ ಕೊಡ.
ಇದು ಕಟ್ಟಂಗಿಲ್ಲ ನೋಡಿ ನೋಡಿ.
ಹಾ.
ಅವು ಬ್ಯಾಡ.
ಏ, ಡ್ಯಾನ್ಸ್ ಮಾಡ.
ಹಾ, ಇಲ್ಲಿ ನೋಡಿ.
ಹಾ, ನಡ್ರಿ.
ಎಲ್ಲಿ?
ಅಡಿಗೆ ಮನಿ.
ಅಡಿಗೆ ಮನಿ.
ಹಿರಿಯ ಅಂತಾರ ಇವನ ಈಗ.
ಅಲ್ಲ, ಟೈಮ್ ಎಷ್ಟಾಗೈತಿ? ಎಷ್ಟ್ ನಿಮಿಷದಾಗ?
ಏ ನೋಡ್ಸ್ಯಾರ.
ಓಕೆ ಫ್ರೆಂಡ್ಸ್, ನೋಡ್ರಿ, ನಾಳೆ ಗೃಹ ಪ್ರವೇಶಕ್ಕೆ ಇವಾಗ ಸೊ ಈ ರೀತಿ ಡೆಕೋರೇಷನ್ ಮಾಡಿ ಸಿಂಪಲ್ ಆಗಿ ನಮ್ಗೆ ತಿಳಿದಿರೋ ರೀತಿ, ಅದು ಅರ್ಜೆಂಟ್ ಆಗಿ ಹನ್ನೊಂದು ಗಂಟೆ ಒಳಗೆ ಆಗ್ಬೇಕು ಇನ್ನ ಅಂತ ಹೇಳಿದ್ರು. ಸೊ ಅದ್ರ ಸಲುವಾಗಿ ಸೊ ಇಷ್ಟ ಮಾಡಿದೀವಿ. ಮತ್ ಬೆಳಗ್ಗೆ ಎದ್ದು ಒಂದ್ ಸ್ವಲ್ಪ ಇನ್ನು ಡೆಕೋರೇಷನ್ ಐತಿ. ಸುಮಿತ್ರ, ಹೇಗೈತಿ decoration? Just half an ಅವರ್ದಾಗ balloon ಊದಿ ಇಷ್ಟು ಸಿಂಪಲ್ ಡೆಕೋರೇಷನ್ ಮಾಡಿದೀವಿ ನೋಡ್ರಿ ಫ್ರೆಂಡ್ಸ್. ಸೊ ಅಲ್ಲೊಂದು ಇಲ್ಲೊಂದು.
ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ ನಮ್ಗ.
ಸೊ ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ನಮ್ಗಂತೂ ಚೆನ್ನಾಗ್ ಅನಿಸ್ತು. ಇನ್ನೂ ಹೇಳ್ಬೇಕಂದ್ರೆ ಇನ್ನೂ ಐತಿ ಡೆಕೋರೇಷನ್ ಮಾಡೋದು, ಹೊರಗಡೆ ಮಾಡೋದು ಐತಿ. ಸೊ ಒಳಗೆ ಇಷ್ಟು ಸಿಂಪಲ್ ಆಗಿ ಮಾಡಿವಿ. ಅರ್ಜೆಂಟ್ ಆಗಿ ಜಸ್ಟ್ ಹಾಫ್ ಅನ್ ಅವರ್ ಅಷ್ಟೇ ಬಲೂನ್ ಊದಿ ಇದರ ಸ್ಟಿಕ್ ಮಾಡಿ ನೋಡ್ರಿ, ಹೊರಗೆ ನೋಡ್ತಾ ಇರ್ಬೋದು. ಸೊ ಹೆಂಗಾಗಿದೆ ಅಂತ ಹೇಳ್ರಿ. ಆ, ಅದು ಒಂದ್ ಹನ್ನೊಂದುವರೆವರೆಗೂ ಮಾಡ್ಬೇಕು ಅಂತ ಅನ್ಕೊಂಡ್ವಿ. ಜಾಸ್ತಿ ಲಾಸ್ಟ್ ಹನ್ನೊಂದು ಗಂಟೆವರೆಗೂ ಅಂತ ಹೇಳಿದ್ರು ನಮ್ಮಪ್ಪ. ಸೊ ಅದ್ರ ಸಲುವಾಗಿ ಹನ್ನೊಂದು ಗಂಟೆಗಿನ್ನು ಒಂದ್ ನಿಮಿಷ ಅಷ್ಟೇ ಐತಿ. ಸೊ ಮನೆ ಸ್ವಲ್ಪ ಒರ್ಸ್ಕೊಂಡ್ಬಿಟ್ಟು ಇವಾಗ ಬಾಗಿಲು ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಟ್ರೆ ಆಯ್ತು. ನಮ್ ತಮ್ಮ ನೋಡ್ರಿ ಬಡ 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 ಒರ್ಸ್ಕೊಂಡ್ ಬರಕಂತಾನ ಈಗ. ಈಗ ಇವಾಗ ಎಷ್ಟು ಒಂದೇ ದಿನದಲ್ಲಿ ಇವಾಗ ನಾಲ್ಕನೇ ಸತಿ ಐತಿ ಮನೆ ಒರ್ಸಕಂತ. ನಾನು ಮುಂಜಾನೆ ಎರಡ್ ಸಲ ಒರ್ಸಿನಿ, ಈಗ ನಮ್ಮ ಅಪ್ಪರ್ ಎರಡ್ ಸಲ ಒರ್ಸ್ಯಾರ ನೋಡ್ರಿ. ಈಗ ನಮ್ ತಮ್ಮ ಒರ್ಸಕತ್ತಾನ, ನಮ್ ಸಣ್ಣ ತಮ್ಮ ಒರ್ಸನ, ಈಗ ನಮ್ ದೊಡ್ಡ ತಮ್ಮ ಒರ್ಸಕತ್ತಾನ, ನಮ್ಮ ಅಪ್ಪ ಒರ್ಸನ, ನಾ ಒರ್ಸಿನಿ. ಇಷ್ಟ್ ಮಂದಿ ಒರ್ಸಿ ನೋಡ್ರಿ. ಆಚೆ ಕಡೆ ಮನಿ, ಆಚೆ ಕಡೆ ಮನಿ ಒರ್ಸ್ಬೇಕನ? ಆ ಅದು ಡೋರ್ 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 ಕ್ಲೋಸ್ ಮಾಡದನ ನೋಡ್ರಿ. ನಮ್ ಗ್ಯಾಂಗ್ ಫುಲ್ ಇಲ್ಲೇ ಐತಿ. ಆ ಚಿನ್ಕುಳಿ ಗ್ಯಾಂಗು, ದೊಡ್ಡೋರ್ ಗ್ಯಾಂಗು ಅಷ್ಟು ಇಲ್ಲೇ ಐತಿ ನೋಡ್ರಿ. ತುಸಾ ಮಂದಿ ಬಂದಾರ ನೋಡ್ರಿ. ಮನಿ ಡೆಕೋರೇಷನ್ ಮಾಡಕ ಇಷ್ಟ ಮಂದಿ ಬಂದಾರ ನೋಡ್ರಿ. ನಾವು ಬರ್ತೀವಿ, ನಾವು ಬರ್ತೀವಿ, ನಾವು ಬರ್ತೀವಿ ಅಂತ ಹೇಳಿ. ಸೊ ನಮ್ಮನೆ ನೋಡ್ರಿ ಫುಲ್ ಬಗ್ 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 ಅನ್ನಕಂತೈತಿ. ಫ್ರಂಟ್ ಮಾತ್ರ ಲೈಟ್ ಡೆಕೋರೇಷನ್ ಮಾಡ್ಯಾರ. ಫುಲ್ ಮನೆಯೆಲ್ಲ ಡೆಕೋರೇಷನ್ ಮಾಡಕ್ ಕೇಳಿದ್ವಿ. ಸೊ ಫ್ರಂಟ್ ಅಷ್ಟ ಜಸ್ಟ್ ಮಾಡಿರೋದು.
ಬಲೂನ್ ಇಲ್ಲ ಸಾತಿಲ್ಲ, ಬರ್ರಿ ಹೋಗುನು.
ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ ಈ ತರ ಐತಿ ಫುಲ್ ಹೊರಗಡೆಯಿಂದ ನಮ್ಮ ಮನೆ ಔಟ್ಲುಕ್. ಹಾ ಬಂದೆ. ಅಲ್ಲ ಹನ್ನೊಂದು ಗಂಟೆ ಒಳಗ ಆಗಂಗಿಲ್ಲ ಆಗಂಗಿಲ್ಲ ಅಂತಿದ್ರಿ. ಹನ್ನೊಂದು ಗಂಟೆ ಅನ್ನೋಷ್ಟೊತ್ತಿಗೆ ಮುಗಿಸಿದ್ವಿಲ್ಲ ನಾವು ನಮ್ ಕೆಲ್ಸ. ಹೆಂಗ
ಮುಗಿಸಿದ್ವಿ. ಮನಸ್ ಮಾಡಿದ್ರ ಇಲ್ವ?
ಮನಸ್ ಮಾಡಿದ್ರೆ ಹೊರಗಡೆದು ಮುಗೀತಿತ್ತು. ಇವ್ರಲ್ಲ ಹುಡುಗರೆಲ್ಲ ಮತ್ತೆ ಹೊಡಿತಾರ ಅಂತಂದು ಇಷ್ಟ ಹೊಂಟಿವಿ ಈಗ ಅರ್ಧಂಬರ್ಧ ಮಾಡಿ.
ಮುಂಜಾನೆ ಜಲ್ದಿ ಎದ್ದು
ಮತ್ ಮುಂಜಾನೆ ಜಲ್ದಿ ಎದ್ ಬರ್ಬೇಕು.
ನಮ್ಮ ಮನೆ ಸಹ ಇನ್ನ ಬಡಬರ್ಸ್ತಾವ.
ಬಡಬ್ರ ಸಾಕಿ ನಿದ್ದಿನ ಮಾಡಲ್ಲ ಅನ್ಸುತ್ತೆ ಇವತ್ತು.
ನಿದ್ದೆ ಮಾಡಲ್ಲ.
ಹಾ ಹಾ ನಡ್ರಿ ನಡ್ರಿ ಬಡ ನಡ್ರಿ
ಮಲ್ಲೇಶ್ ಮಾಮ ಒಬ್ಬೊಬ್ಬರನ್ನ ಹುಡುಗರ್ನ ಹೊತ್ಕೊಂಡಾರ. ಕಾಲ್ ಬಂದೇ ಬಿಡ್ತು.
ನೋಡ್ರಿ, ಎಲ್ಲಾರು ಮಕ್ಕೊಂಡಾರ ನೋಡ್ರಿ.
ಕಾಲ್.
ಸಮಯ.
ಕೆಲಸ ನಿಮ್ಮದು.
ಅರ್ಧಂಬರ್ಧ ಮಾಡಿ ಬಂದೀವಿ.
ಹೋಗಿ ಯಾಕೆ ಬೇವ?
ಯವ್ವ ಮಾಡಾಕ ಕೊಡ್ಲಿಲ್ಲ, ಬ್ಯಾಡ ಅಂದ್ರು, ಮುಂಜಾನೆ ಮಾಡೋಣ ಅಂದ್ರು.
ಬಲೂನ್. ಅರ್ಧಂಬರ್ಧ ಮಾಡಿದ್ವಿ.
ಅದ್ರಾಗ ಆರ್ಬರ್ ಆರ್ಬರ್ ಮಾಡಿ ಬಂದ್ಬಿಟ್ವಿ.
ಹೊರಗಿಂದ
ಇನ್ನ ಟೈಮ್ ಇತ್ತಲ್ಲ, ಹೆಂಗ?
ನಮ್ಮ ಅಪ್ಪ ಅದಾನಲ್ಲ, ಅಯ್ಯೋ ಹನ್ನೊಂದಕ್ಕೆ ಹಾಕೈತೆ ನೀವು.
ಹನ್ನೊಂದು ಅಲ್ಲ, ಹೊರ ಉರ್ಸಕತ್ರ ನಡ್ರಿ ನಡ್ರಿ, ಮುಗೀತಿ ಈಗ ನಡ್ರಿ, ಈಗ ಏನು ಮಾಡ್ಬೇಡ ನಡ್ರಿ ಏನಾಗತ್ತನ.
ಇನ್ನ ಒಳಗ್ ಹೋಗೇ ಇಲ್ಲ, ಬಾಗಿಲು ಇಟ್ಟಕದನ ಹಾಕಿವಿ.
ನಿಮಗೆ ನಿದ್ದೆ ಪದ್ದೆ ಬಂದತೆ ಇಲ್ಲ?
ಇಲ್ಲ.
ಅವ್ರ ಮಲ್ಕೋಗ್ರಿ.
ಏ ಬರ್ರ ನೀವು. ನೀವಾರ ಮಾಡ್ರಿ, ನಾವು ಮಕ್ಕೋತೀವಿ ಸುಮ್ಮನೆ ಆಗ್ತಾರೆ.
ಅಲ್ವಾ, ಇನ್ನ ಹಚ್ಚಿಲ್ಲ ಖರ. ನಾವ್ ಒಟ್ಟು ಮಾಡಿ ಬಂದಿವಲ್ಲೇ.
ಬಲೂನ್ ಊದಿ ಬಂದೆವು.
ಇವರು ಬಲೂನ್ ಊದಿದೆ ಕೊಟ್ರ ನಾವು ಬಡ ಬಡ ಹಾಕಿ ಬಂದ್ಬಿಟ್ಟು ಅಂಟಿಸಿ.
ಇವು ಇವ್ರ ಅಂತ ಬಲಂದರ್ ಕೆಲಸ ಇನ್ನು ಮಾಡಿಲ್ಲ ನಾವ.
ಇವ್ರ ಅದಾರ ನೋಡು.
ನಾ ಬಲೂನ್ ಊದಿರ್ಲಿಕ್ಕಂದ್ರ ಅವರ ಊದಿ ಅವರ ಕಟ್ಟದ್ರ ಗೋಳ.
ಹೊತ್ತ ಹೊಡ್ತಿತ್ತು, ಹೊತ್ತ ಹೊಡ್ತಿತ್ತು.
ಬರೀ.
ನೋಡ್ರಿ ಸಾಲಕ್ಕೆ ಹೆಂಗ್ ಕುಂತಾರ. ನಮ್ ತಂಗಿ ಹಸಿ ಹಸಾಕತ್ತವ. ಇಲ್ಲ ನಮ್ ದೀಕ್ಷಾ ಕುಡಿಕತ್ತವ
ಏ ನಿಮ್ಮಪ್ಪ ನಿಮ್ಮ ಅಣ್ಣ ಹೇಳ್ಯಾನ ಅಂತ ಹೇಳಿ ಕಟ್ಸಿದ.
ಸಾಕಾ?
ನಾ ಹೇಳಿದ್ ಬ್ಯಾಡ ಮಾವ ಅಂದೆ.
ಇಲ್ಲ.
ಅಯ್ಯೋ ಅಲ್ಲದ ನೋಡು, ಹೊತ್ತು ಅದು ನಿಂದ ಬಾಕಿನ
ಈಗ
ನೋಡ್ರಿ.
ನೀ ಹೇಳ್ದಂಗ ಪಟ್ನ ಅಲ್ಲಿ ಬಂದ್ ಕುಡಿ.
ಈಗ ಕಡಲೆ ಹಿಟ್ಟಿನ ಫೇಸ್ ಪ್ಯಾಕ್ ರೆಡಿ ಆಗೈತಿ.
ನಿನ್ನ ಸಾಕು.
ನೀನ್ ಸಾಂಬಾರ್ ಗತೆ ಕಾಣಕತ್ತೈತನ ಅದ?
ಹಾ.
ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಅದ.
ನಿಮ್ಮ ಅಪ್ಪರು ಉಯ್ಯಾಕ್ ಬೇಕು.
ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಚುಮ್ಮರಿ ಚೂಡ.
ಸಾಂಬಾರ್ ಕತೆ ಕಾಣಕತ್ತೈತದ.
ಕರಿಬೇವು ಹಾಕಿದ್ ನೀವು.
ವಿಡಿಯೋ ಮಾಡಬಾರ್ದು ನಮ್ದು.
ಏ ಈಗ ನೀನ್ ಕಣ್ಣೆ ತೊಂಬರ್ತಾನ ಹಂಗಾದ್ರ. ಸುಯ್
ಅದಿತ್ತಿಲ್ಲ.
ಸುಯ್
ಯಾಕ?
ಹಚ್ಕೊಂಡಿರನ ಮತ್ತ ಮಾಡೈತೆವ್ವ
ಹಚ್ಕೊಂಡಿವಿ, ಯಾವಾಗ ವಿಡಿಯೋ ಮಾಡಿಲ್ಲ ಅದನ್ನ.
ಇಲ್ಲ, ಇಲ್ಲ ಐತಿ ಒಗ್ಗರಣೆ ಭಾಳ ಐತೆ.
ಎತ್ತಾಗದಿ.
ಹಾಕೊಂಡ್ ಹಾಕೊಂಡ್ ಹಾಕಿ.
ನೀನ ಬಂದ ಮದುವೆ ನೋಡಿ ಫ್ರೆಂಡ್ಸ್ ಅಂತಂದಿ.
ಹ್ಮ್ ಏನು?
ಹೌದಾ?
ಹ್ಮ್ ಹ್ಮ್ ಆತನ ಬೇಯವ ಹಚ್ಚು ಚುಮ್ಮರಕರ ಆಯವ
ಉಪ್ಪು ಬಾಳ ಐತಿ.
ಹ್ಮ್ ಇದಕ್ಕೆ
ಆತನ
ಉಪ್ಪು ಭಾಳ ಐತಿ.
ಅಲ್ಲವ ಅರ್ಧ ಚೀಲ ಹಚ್ತೀನಿ ಅಂದಿದ್ರಲ್ಲ.
ಅದು ಕಿಲೋನೇ ಇದು.
ಹಾ ಒಂದ್ ಚೀಲ
ಅರ್ಧ ಕಿಲೋ ಅದೊಂದು ಚೀಲ ಅದು ಹಾಕಿದ್ರೆ ಇನ್ನೊಂದು ಅರ್ಧ ಕಿಲೋ ಹಾಕಿಸ್ಕೊಂತಿತ್ತು. ಹ್ಞೂ, ಹಾಸ್ಕೊತಿತ್ತು ಎಣ್ಣಿಗೆ. ಅವ ಹೇಳ್ದಂಗೆ ಕರೆನ. ನಾವು ತಟ್ಟೆ ಹಾಕಿದ್ವಿ, ಎಣ್ಣೆ ತಂದಿದ್ದೀವಿ. ಆದ್ರೆ ಭಾಳ ಅಲ್ಲಿ ಎಣ್ಣೆ ಭಾಳ ಇಲ್ಲ, ಅದು ಎಣ್ಣೆ ಇಲ್ಲ ನೋಡಲ್ ಕೈಗೆ ಮೈಗೆ ಸುಮ್ಮನೆ ಎಣ್ಣೆ ಮೆಣ್ಣಿ.
ಏನ್ ಬಾಳಗೈತೆ ಈಗ ಚೇಂಜ್
ಸಕ್ಕರೆ ಪುಡಿ ಹಾಕ್ರಿ.
ಏ ಸಿಹಿ ಆಕೈತೆ ಅದಕ್ಕೆ.
ಒಂದ್ ಸ್ವಲ್ಪ ಹಾಕ್ಬೇಕು.
ಸುಮ್ಮನೆ ಸಿಹಿ ಹಾಕೋಬಿಡ್ಬೆ ಪುಟಾಣಿ.
ಫ್ರೆಂಡ್ಸ್, ಈಗ ನೋಡ್ರಿ ಎಲ್ಲರೂ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋ ಟೈಮು. ಸೊ ನಮ್ಮ ತಮ್ಮಗೂ ಫೇಸ್ ಪ್ಯಾಕ್ ಮಾಡಕ್ಕಂತೀನಿ. ಏನೋ ಒಂದು ರೀತಿ ಫನ್ನಿ ಆಗಿತ್ತು ಈ ಮೂಮೆಂಟು. ನಾವಂತೂ ಈ ಒಂದು ಕ್ಷಣನ ಫುಲ್ ಎಂಜಾಯ್ ಮಾಡಕ್ಕಂತಿದ್ವಿ ನೋಡ್ರಿ. ಎಲ್ಲರೂ ಒಟ್ಟಿಗೆ ಕೂಡಿದ್ರಂತೂ ಮುಗ್ದ ಹೊತ್ತು ಫುಲ್ಲು ಮಜಾ ಮಸ್ತಿ ನಡೀತಿರ್ತೈತಿ ನಮ್ಮ ಮನ್ಯಾಗ ಇದೇ ರೀತಿನ.
ಏನಂತ ನಾವು
ಉರ್ಯಾಕಂತೈತಿ ಸುಮಿತ್ರ ಉರ್ಯಾಕತೈತಂದಿದ್ಲು.
ನೋಡಿ
ಮಂಗ್ಯ ಆಗ್ಯ ನೋಡಿಲ್ ಮಂಗ್ಯ ಎಲ್ಲ ಎಲ್ಲ ಮಂಗ್ಯ ಬಂದೈತಿಲ್ಲ ಮನ್ಯಾಗ.
ಏನ್ ಇವ್ನ ಸೀಡ್ ತಂದಾರ ಇಟಿಟ್ ಇಟಿಟ.
ಕೊತ್ತಂಬರಿ ಸುಡು.
ಹ್ಮ್ ಇಟಿಟ್ ಇಟಿಟ ಅದಾವಲ್ಲ, ದೊಡ್ಡ ಇಲ್ಲ ಇಲ್ಲ.
ಹ್ಮ್ ಬೇಯವ ಗಿಡ್ಡಗಾಯ್ತಂದ ಹಸಿಮೆಣ್ಸಿನ್ಕಾಯಿ.
ಹ್ಮ್ ಅವ ಖಾರ.
ಅದ ಇವು
ಪಾಲಕ್ ಸೀಡು,
ಪಾಲಕು, ಕರಿಬೇವು, ಕೊತ್ತಂಬರಿ, ಇದು ಹಸಿಮೆಣ್ಸಿನ್ಕಾಯಿ, ಟೊಮೆಟೊ.
ಹ್ಮ್ ಹ್ಮ್ ಮತ್ತೇನಿಲ್ಲ ಅದ್ರ.
ಅಲ್ಲ ಅಲ್ಲ ಲಿಂಬೆಹಣ್ಣಿದೆ.
ಇವು ಎಷ್ಟ್ ಕೆಜಿ ಅದಾವನ ಇವು ಮೆಣಸಿಕಾಯಿ?
ಎಷ್ಟು ಕೆಜಿ ಅದ ಇವು ಟೊಮೆಟೊ? ಎಷ್ಟು
ಮೂರ್ ಕೆಜಿ ಇರ್ಬೇಕು.
ಮೂರು ಕೆಜಿ ಇರ್ಬೇಕು.
ಹ್ಮ್ ಪಲ್ಯ ಕಷ್ಟ ಅಲ್ಲಿ ಈಗ ಅವು.
ಈಗ ಇವು ಈ ಮೆಣಸಿನ್ಕಾಯಿ ಸಾರಿಗೆ ಪಲ್ಯಕ್ಕ ಇದ ಇನ್ನು ಇಷ್ಟಕೊಂಡ ನಾಷ್ಟಕ್ಕೆ ಇಟ್ಕೊಳತ್ತ ನಾನು ಉಪ್ಪಿಟ್ಟಿಗೆ ಉಪ್ಪಿಟ್ಟಿಗೆ ಇವ ಈಗ ಉಳಿದು ಹೊಸ ತೆರಿಗೆ ಕಟ್ಟಿ ಕಳ್ಸಕ್ಕಂತ ನಿಮ್ಮ ಅಣ್ಣಾರಿಗೆ ತಮ್ಮಾರಿಗೆ
ಉಪ್ಪಿಟ್ಟಿಗೆ ಸೆಲ್ಫಿ ಸ್ವಲ್ಪ ಸೆಲ್ಫಿ ಹಾಕು ಒಂದ್ ಸ್ವಲ್ಪ ಕನ್ನಡಿ ಇಲ್ಲ.
ಉಸಿರಿ. ಎದಕ್ಕೆ ಹೋಗಿದ್ವಿ ದೇವಸ್ಥಾನಕ್ಕೆ, ಅಲ್ಲಿದ್ದ ಬರೋ ಮುಂದ ಒಂದ್ ನಂದು ನಾನು ಸುಮ್ಮನೆ ಮಗಳದು ಒಂದ್ ಡಬ್ಬ್ಯಾಗ, ಅಣ್ಣಂದು ಒಂದ್ ಡಬ್ಬ್ಯಾಗ, ಲಕ್ಷ್ಮಣ ಲಕ್ಷ್ಮವ್ವ ಅವ್ವ ಅಪ್ಪ ಒಂದ್ ಡಬ್ಬ್ಯಾಗ.
ದೇವಸ್ಥಾನಕ್ಕೆ ಹೋಗ್ರಿ. ಹ್ಞೂ ನಾಲ್ಕು ಮಂದಿ ಒಂದ.
ಆ ಒಂದ್ ಡಬ್ಬ್ಯಾಗ ಅಂದ್ರೆ ಒಂದ ತಲೆ ಅಲ್ಲ, ಆಚೆ ಕಡೆ ಕಡಿಮೆ ಹತ್ತಿವಲ್ಲ ಅಲ್ಲಿ ಅವಂದು, ಈಚೆ ಕಡೆ ಕಡಿಮೆ ಒಂದ ಡಬ್ಬ್ಯಾಗ ಹತ್ತಾರಲ್ಲ, ಹಿಂಗ್ ಮಗ್ಳು
ಹ್ಞೂ ಹ್ಞೂ ಹ್ಞೂ
ವಾವ್,
ಸೀದಾ ಇರ್ತಲ್ಲ ಆ ಸೀಟಿಗೆ
ಹ್ಞೂ.
ಇನ್ನೊಂದ್ ಐದ್ ನಿಮಿಷ ತಡಿ, ಡ್ರೈ ಆಗೈತನ?
ಒಂದ್ ಇಲ್ಲ ಇಲ್ಲಿ ಲಕ್ಷ್ಮವ್ವ ಇಲ್ಲಿ ಅಪ್ಪಗ.
ಫ್ರೆಂಡ್ಸ್, ಈಗ ನೋಡ್ರಿ ಅಕ್ಕಗ ಮೆಹಂದಿ ಹಾಕಕ್ಕಂತೀನಿ. ಮೆಹಂದಿ ಹಾಕು ಅಂತಂದು ಹೇಳಿದ್ಲು, ತಂಗಿಗೆ ಹೇಳಿದ್ಲು. ಸೊ ತಂಗಿ ಹಾಕಲಿಲ್ಲ. ಸೊ ನಮ್ಮವ್ವ ಹಾಕಬಾರ್ದು ಮೆಹಂದಿ ಅಂತಂದು ಹೇಳಿದ್ಲು. ಸೊ ಹಾಗಾಗಿ ನಿನ್ನೂ ನನಗೆ ಹಾಕಲಿಲ್ಲ. ಸೊ ಯಾರಿಗೂ ಹಾಕಲಿಲ್ಲ, ನನಗಂತನಲ್ಲ, ತೋ ತಾನಂತೂ ಹಾಕ್ಕೊಳಂಗಿಲ್ಲ ಬಿಡ್ರಿ. ಸೊ ಪ್ರೆಗ್ನೆಂಟ್ ಇರೋ ಟೈಮ್ನಾಗ ಮೆಹಂದಿ ಹಾಕ್ಕೋಬಾರ್ದಂತ. ಸೊ ಇನ್ನೊಬ್ಬರಿಗೆ ಹಾಕ್ಬೋದು ಅನ್ನೋದು ಗೊತ್ತೈತಿ, ಬಟ್ ಹಾಕಬಾರ್ದು ಅಂತಂದು ಹೇಳ್ತಿದ್ಲು ಅವ್ವ, ಸುಮ್ಮನೆ ಯಾಕೆ ಅಂತಂದು. ಸೊ ಹಾಕಲಿಲ್ಲ ನೋಡಿರಿ. ಸೊ ನಿಮಗೇನಾದರೂ ಪರ್ಫೆಕ್ಟಾಗಿ ಗೊತ್ತಿತ್ತು ಅಂತಂದ್ರೆ ಸೊ ಕಮೆಂಟ್ ಮಾಡಿ ಹೇಳ್ರಿ. ಹಾಗಾಗಿ ಈಗ ಅಕ್ಕಗೆ ನಾನು ಹಾಕಕ್ಕಂತೀನಿ ನೋಡಿರಿ. ನಾನು ಫೇಸ್ ಪ್ಯಾಕ್ ಹಾಕ್ಕೊಂಡಿದ್ನೆ. ಸೊ ಅದು ಫೇಸ್ ಪ್ಯಾಕು ಡ್ರೈ ಆಗೋದಿತ್ತು, ಹೆಂಗಿದ್ರು ಟೈಮ್ ಇತ್ತಲ್ಲ, ಸೊ ಅಷ್ಟರೊಳಗೆ ಹಾಕಿದ್ರಾಯ್ತು ಅಂತೇಳಿ. ಸೊ ಏನೋ ಒಂದು ರೀತಿ ನಾನಂತೂ ಎಕ್ಸ್ಪರ್ಟ್ ಅಂತೂ ಅಲ್ಲ ಮೆಹಂದಿ ಹಾಕೋದ್ರೊಳಗೆ, ಸಿಕ್ಕಾಪಟ್ಟೆ ಸ್ಲೋ ಹಾಕ್ತೀನಿ, ಅದು ನೋಡ್ಕೊಂಡು ಹಾಕ್ತೀನಿ. ಸೊ ಸಡನ್ನಾಗಿ ಏನು ಫ್ಲ್ಯಾಶ್ ಆಗಂಗಿಲ್ಲ ಡಿಸೈನು. ಸೊ ಏನೋ ಒಂದು ಮಟ್ಟಿಗೆ ಹಾಕಿ ನೋಡಿರಿ ಫ್ರೆಂಡ್ಸ್, ಈ ರೀತಿಯಾಗಿ ಆಗೈತೆ. ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ವ್ಲಾಗ್ ಇಷ್ಟ ನೋಡಿರಿ. ಸೊ ನಾಳೆ ಅಂತೂ ಇನ್ನು ಗೃಹ ಪ್ರವೇಶ ದಿನದ ವ್ಲಾಗ್ಸ್ ಬರ್ತಾವೆ, ಯಾರೂ ಮಿಸ್ ಮಾಡ್ಕೋಬೇಡ್ರಿ. ಇಷ್ಟು ದಿನ ಎಲ್ಲರೂ ವೇಟ್ ಮಾಡ್ತಿದ್ರಿ. ಸೊ ಓಕೆ, ಇವತ್ತಿನ ವ್ಲಾಗ್ ಇಲ್ಲಿಗೆ ಏನು ಮಾಡೋಕ್ಕಂತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಇಂಟ್ರೆಸ್ಟಿಂಗ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಬಾಯ್ ಬಾಯ್.